ಸ್ನೇಹಿತರೆ, ಇದು ಆರುವ ಓತಿ ಖ್ಯಾತ ಹೆಂಗಿದೆ ನೋಡಿ, ಆರುವ ಓತಿ ನೀಟಾಗಿ ಹಾಗೇನೆ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಮನೆಯ ಬಾಗಿಲು ಎಂಟ್ರಿ ಸಖತ್ತಾಗಿದೆ ಇದು. ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಚಿತ್ರ ಇಟ್ಟಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಆಗಿನ ಕಾಲದ ಮನೆಗಳಲ್ಲಿ ಬಾಗಿಲುಗಳನ್ನ ಕೆಳಗಡೆ ಇಡ್ತಿದ್ರು. ಯಾಕೆ ಅಂತಂದರೆ ಯಾವತ್ತೂ ತಲೆ ಬಗ್ಗಿ ಹೋಗಬೇಕು ಅಂತ. ನೋಡಿ, ಇವೆಲ್ಲ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ವಸ್ತುಗಳು. ಇದನ್ನು ಯಾರೂ ಕೂಡ ಮುಟ್ಟಬಾರ್ದು, ಹಾಗೇನೆ ದೂರದಲ್ಲಿ ನಿಂತ್ಕೊಂಡು ನೋಡಿ ಖುಷಿ ಪಡಬೇಕು. ಆಗಿನ ಕಾಲದ ದೀಪ. ಆಮೇಲೆ ಬರೋಣ ಈ ಕಡೆಗೆ. ನೋಡಿ, ಎಂತೆಂಥ ವಸ್ತುಗಳಿದೆ. ಬಿಫೋರ್ ವಿಡಿಯೋದಲ್ಲಿ ಕುವೆಂಪು ಮನೆ ತೋರಿಸಿದಾಗಲೂ ಕೂಡ ಇದ್ದು ಇದೇ ಥರ ವಸ್ತುಗಳು, ಬಟ್ ಅಲ್ಲಿ ಅಲೋ ಇರಲಿಲ್ಲ. ಇಲ್ಲಿಗೆ ಅಲೋ ಇದೆ. ಆಗಿನ ಕಾಲದ ಲೈಟ್, ಕ್ಯಾಂಡಲ್ ಹಚ್ಚೋದು ನೋಡಿ, ವೀಣೆ ಹೇಗಿದೆ ಆಗಿನ ಕಾಲದ್ದು. ಎಲ್ಲ ಥರದ ವಸ್ತುಗಳು ಕೂಡ ಇಲ್ಲೇ ಇದೆ. ನೋಡಿ, ಆಗಿನ ಕಾಲದ ಬಟ್ಟು, ತೂಕ ಹಾಕೋಂಥ ಬಟ್ಟುಗಳು ಇವೆಲ್ಲ ಯಾವ್ಯಾವ ಥರ ಇದೆ ಇಲ್ಲೆಲ್ಲ. ಇದು ನೋಡಿರ್ತೀರಾ, ಇದೇನಿರ್ಬೋದು ಗೆಸ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ತೂಕ ಹಾಕೋ ಬಟ್ಟುಗಳು ನೋಡಿ ಹೇಗಿದೆ. ಮೈಸೂರು ಒಡೆಯರ್ ಕಾಲದ ಬಟ್ಟುಗಳು ಇವೆಲ್ಲ. ಹಾಗೆ ಕಲಾಕೃತಿಗಳು ನೋಡಿ ಹೆಂಗೇನೆ ಇದೆ. ತಾಮ್ರದ ಸುರಾಯಿ, ಮೋಸ್ಟ್ಲಿ ಎಣ್ಣೆ ಕೂಡ ಇರಬೇಕು. ನೋಡಿ, ಆಗ ಸೇರು, ಪಾವು, ಚಟಾಕು ಅಂತ ಬರೋವು ಗೊತ್ತಾ, ಆಳಿ ಅಂತ ಮಾಪನಗಳಿವು. ಕಂಚಿ ನೋಡಿ, ಇವೆಲ್ಲ ಸೇರು ಸೇರು ಇದು. ಕೊಳಗ ಕೊಳಗ, ಓಹೋ, ಕೊಳಗಗಳು ಇವೆಲ್ಲ. ಕಳಸಿಗೆ ನೋಡಿ, ಆವಾಗ ತೂಕ ಹಾಕ್ತಿದ್ದಂತಹ ಗಳು, ತಕ್ಕಡಿಗಳು, ಯಾವ್ಯಾವ ಥರ ವಿಶೇಷವಾದಂಥ ತಕ್ಕಡಿಗಳು ಇಲ್ಲೇ ಇದ್ದಾವೆ ಎಲ್ಲ ಥರದ್ದನ್ನು.
ಹಾಗೆ ಮುಂದೆ ಹೋಗ್ತಾ ಇದ್ದರೆ ನೆಕ್ಸ್ಟ್ ಸಿಗೋದು ನಮಗೆ ಟೈಪಿಂಗ್ ಮಿಷಿನ್ಸ್. ಆಗಿನ ಕಾಲದ ಟೈಪಿಂಗ್ ಮಿಷಿನ್ಗಳು, ಪ್ರಿಂಟ್ ತೆಗೆಯೋಂಥ ಟೈಪಿಂಗ್ ಮಿಷಿನ್ಗಳು ಮತ್ತು ಪ್ರಿಂಟರ್ಗಳು ಇವೆಲ್ಲ. ನೋಡಿ, ಇದೆಲ್ಲ ಗಡಿಯಾರಗಳು ಹೇಗಿದೆ, ಹಳೆಯ ಕಾಲದ ಗಡಿಯಾರಗಳು. ನೋಡಿ, ಆಗಿನ ಕಾಲದ ಫೋನ್ ಹೇಗಿದೆ. ಇದು ಟೈಪಿಂಗ್ ಮಿಷಿನ್ನು, ಇದು electric type writer. Mostly phone ಮತ್ತು ಪ್ರಿಂಟರ್ ಇರ್ಬೋದಾ ಅಂತ ಅನಿಸುತ್ತೆ. ಫ್ಯಾಕ್ಸ್ ಮಿಷಿನ್ನು, ಓಹೋ, ಆಗಿನ ಕಾಲದಲ್ಲಿ ಫ್ಯಾಕ್ಸ್ ಮಾಡ್ತಿದ್ದು. ಇದು ಹೇಗಿದೆ ನೋಡಿ. ಇಲ್ಲಿ ವಿಧ ವಿಧವಾದಂತಹ ಟೈಪಿಂಗ್ ಮಿಷಿನ್ಸ್ಗಳೆಲ್ಲ, ಎಲ್ಲ ಥರದ್ದು ಕೂಡ ಇಲ್ಲೇ ಇದೆ ಟೈಪಿಂಗ್ ಮಿಷಿನ್ಸ್ಗಳು ಎಲ್ಲ. ರೈಲ್ವೆ ಸಿಗ್ನಲ್ ದೀಪಗಳು, ಇದೇನಿದು ರೈಲ್ವೆ ಸಿಗ್ನಲ್ ದೀಪ? ಓಕೆ ಓಕೆ, ಪೆಟ್ರೋಮ್ಯಾಕ್ಸ್ ದೀಪ. ಓ, ಇದು ಅದ್ಭುತ. ಇನ್ನೂ ಆಗಿನ ಕಾಲದ ಕ್ಯಾಮ್ರಾಗಳು ನೋಡಿ ಹೇಗಿದೆ, ಸಖತ್ತಾಗಿದೆ ಎಲ್ಲದೂ ಒಂದೊಂದು ತುಂಬ ಅದ್ಭುತವಾಗಿದೆ. ವಿಂಟೇಜ್ ಟೆಲಿಫೋನ್ಸ್ಗಳು ನೋಡಿ, ನಿಜವಾಗ್ಲೂ ಎಲ್ಲ ಥರ ಫೋನು, ಎಲ್ಲ ಥರ ಓಲ್ಡ್ ಎಕ್ವಿಪ್ಮೆಂಟ್ಸ್ಗಳನ್ನು ಹಂಗೇ ಶೇಖರಣೆ ಮಾಡಿಟ್ಟಿದ್ದಾರೆ. ಅಲ್ಲಿ ತೋರಿಸಿದಂಗೆ ಇದು ಟೈಪಿಂಗ್ ಮಿಷಿನ್ಸು. ಹಾಂ, ಇದು ನಮ್ಮ ಸೆಕ್ಷನ್ನು ಆ್ಯಕ್ಚುಲಾಗಿ. ವಿಂಟೇಜ್ ಕಾರ್ಸ್ಗಳು, ಓಲ್ಡ್ ಮಾಡಲ್ ವಿಂಟೇಜ್ ಕಾರ್ಗಳೆಲ್ಲ. ಜೊತೆಗೆ ಕೆಳಗಡೆ ಬಂತು ಅಂದರೆ ನೋಡಿ ಹೇಗಿದೆ, ನ್ಯೂ ಮಾಡಲ್ ಕೂಡ ಇದೆ ಇದರಲ್ಲಿ. ಈ ಕಾರ್ ಎಲ್ಲರಿಗೂ ಗೊತ್ತಿರುತ್ತೆ ನೋಡಿ, ಸಾಲಿಡ್ ಆಗಿದೆ. ಇದು ಫುಲ್ ಓಲ್ಡ್ ಮಾಡಲ್ ವಿಂಟೇಜ್ ಕಾರ್ಗಳು ಇವೆಲ್ಲ. ಹಾಂ, ಮೇಲ್ಗಡೆ ಸೈಕಲ್ ಇದೆಯಲ್ಲ ನೋಡಿ, ಈ ಸೈಕಲ್ ಕೂಡ ನನ್ನ ಹತ್ರ ಇದೆ ಒಂದು. ಬಟ್ ಈ ಕಾರ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಲ್ಯಾಂಬೋರ್ಗಿನಿ ತಗೊಬಂದು ಇಟ್ಬಿಟ್ಟಿದ್ದಾರೆ. ಹುರಾಕಾನ್, ಲ್ಯಾಂಬೋರ್ಗಿನಿ, ಜಿಪ್ಸಿ, ಜೀಪು, ಎಲ್ಲ ಥರದ ಗಾಡಿಗಳು ಕೂಡ ಇಲ್ಲೇ ಇದೆ. ಟೈಪಿಂಗ್ ಮಿಷಿನ್ಸ್, ಹಲ್ದ ಹಿಂದಿ.
ನೋಡಿ, ಇಲ್ಲೆಲ್ಲ ಇರೋದು ಫುಲ್ಲು ಟೈಪಿಂಗ್ ಮಿಷಿನ್ಸ್ ಇವೆಲ್ಲ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ತೋರಿಸ್ತೀನಿ ನೋಡಿ ಇಲ್ಲಿ. ಹಳೆ ಕಾಲದ ಗಾಡಿಗಳು ಹೆಂಗಿದೆ. ಇದು ನೋಡಿ, ಅಂಬಾಸಿಡರ್ಸ್ CL ಕಾರ್ಗಳು, ಬೈಕ್. ನೋಡಿ ಹೇಗಿದೆ ಬೈಕ್ ಮತ್ತು ಕಾರ್, ವಿಂಟೇಜ್ ಕಾರು ಮತ್ತು ರಾಯಲ್ ಎನ್ಫೀಲ್ಡ್ ಬೈಕ್. ಇದು ಹಳೆಯ ಕಲಾಕೃತಿಗಳು ಇವೆಲ್ಲ. ಇದು ಫೀಲ್ಡ್ ಕ್ಯಾಮ್ರಾ. ಟೈಪಿಂಗ್ ಮಿಷಿನ್ಸ್ ಎಲ್ಲ, ಪಂಚಿಂಗ್ ಮಿಷಿನ್ಸ್ ಇದು. ಇಷ್ಟನ್ನು ಕೂಡ ಪಂಚಿಂಗ್ ಮಿಷಿನ್ಸು, ಟೈಪಿಂಗ್ ಮಿಷಿನ್ಸುಗಳು. ಅಷ್ಟೇ ನೋಡಿ, 1895ರಲ್ಲಿ ಹಾಗೆ ಈ ಕಡೆ ಬಂದರೆ ಮತಪೆಟ್ಟಿಗೆ ನೋಡಿ, ಆಗಿನ ಕಾಲದ ವೋಟ್ ಬಾಕ್ಸ್ಗಳು ಹೇಗಿದ್ದು ಅಂತ ನಾವು ನೋಡಿರಲ್ಲ ಆಲ್ಮೋಸ್ಟ್. ನೋಡಿ ಇವಾಗಿದೆ. ಆಂಪ್ಲಿಫೈಯರ್ ಯೂನಿಟ್ಟು ಆಗಿನ ಕಾಲದ ಸೌಂಡ್ ಸಿಸ್ಟಮ್ಗೆ ಆಗ್ತಿದ್ದಿತ್ತು. ಹಾಗೆಯೇ ರೆಕಾರ್ಡ್ ಪ್ಲೇಯರ್ ಇದು ಹಳೆಯ ಕಾಲದ್ದು ಹೇಗಿದೆ. ಇಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು ಬುಟ್ಟಿಗಳೆಲ್ಲ ಇವು. ದಶಮಾಂಶ ಸರಣಿ ಪದ್ಧತಿಯ ನಾಣ್ಯಗಳು 1957ರಲ್ಲಿ ಉಪಯೋಗಿಸ್ತಿದ್ದಂತಹ ನಾಣ್ಯಗಳಿವೆಲ್ಲ. ಗಣತಂತ್ರ ಭಾರತದ ನಾಣ್ಯಗಳಿವು. ಇದು ಸ್ವತಂತ್ರ ಭಾರತದ ನಾಣ್ಯಗಳು. ಸ್ವಾತಂತ್ರ್ಯ ಸಿಕ್ಕಾದ ಮೇಲೆ ಯೂಸ್ ಮಾಡ್ತಿದ್ದಂತಹ ನಾಣ್ಯಗಳಿವೆಲ್ಲ ಅನಿಸುತ್ತೆ. ಬ್ರಿಟಿಷ್ ಇಂಡಿಯಾ ನಾಣ್ಯಗಳು ನೋಡಿ, ಆಗಿನ ಕಾಲಂತಹ ಈಸ್ಟ್ ಇಂಡಿಯಾ ಕಂಪ್ನಿ ತಯಾರು ಮಾಡಿದಂತಹ ನಾಣ್ಯಗಳಿವೆಲ್ಲ. ಇದು ಕೂಡ ನಾಣ್ಯಗಳೇ. ಇದು ಫುಲ್ಲು ಪ್ರಾಚೀನ ಭಾರತದ ನಾಣ್ಯಗಳಿವೆಲ್ಲ. ಸಿಂಧೂ ಬಯಲಿನ ನಾಗರಿಕತೆಯ ಮುದ್ರೆಗಳು ಇವೆಲ್ಲ. ಆಗಿನ ಕಾಲದ ಸಿಂಧೂ ಬಯಲಿನ ನಾಗರಿಕತೆಯ ಮುದ್ರೆಗಳು ಹೇಗಿದೆ.
ನಮ್ಮ ಮೈಸೂರು ವಿಜಯನಗರದ ನಾಣ್ಯಗಳು. ಇಲ್ಲಿ ಯಾವ ಯಾವ ಜಿಲ್ಲೆ ಪ್ರಾಂತ್ಯಗಳದ್ದು ಕೂಡ ನಾಣ್ಯಗಳಿದೆ ಇಲ್ಲಿ. ಮೈಸೂರು, ವಿಜಯನಗರ, ಶಿವಾರಿ, ಮರಾಠರದಿದು. ಅದ್ರ ಜೊತೆಗೆ ಇಲ್ಲೆಲ್ಲ ಬೇರೆ ನೋಡಿದೆ. ಹಾಂ, ಬಿಜಾಪುರದ್ದು ಇದೇಗಿದೆ ನೋಡಿ. ತಾಳೆಗರಿಗಳು ಮತ್ತು ಕಂಠಪತ್ರ. ಆಗಿನ ಕಾಲದಲ್ಲಿ ಬರೀತಿದ್ದಂತಹ ತಾಳೆಗರಿಗಳು ಇವೆಲ್ಲ. ಆಗಿನ ಕಾಲದ ತಾಳೆಗರಿ ಮೇಲೆ ಬರೀಬೇಕು ಅಂದರೆ ಈ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈ ವಸ್ತುಗಳ ಮುಖಾಂತರ ಈ ತಾಳೆಗರಿ ಮೇಲೆ ಬರೀತಾಯಿದ್ರು. ಇದು ಅದು ಬರೆಯೋದಕ್ಕೆ ಯೂಸ್ ಮಾಡಿದಂತಹ ವಸ್ತುಗಳು ಅನಿಸುತ್ತೆ. ನೋಡಿ ಹೇಗಿದೆ. ನೋಡಿ, ಇವೆಲ್ಲ ದಸರಾಗೆ ಯೂಸ್ ಮಾಡ್ತಿದ್ದಂತಹ ಗೊಂಬೆಗಳು ಇವೆಲ್ಲ. ಆಗಿನ ಕಾಲದ ದಸರಾ ಮಾಡಬೇಕಾದ್ರೆ ಈ ಗೊಂಬೆಗಳನ್ನೆಲ್ಲ ಯೂಸ್ ಮಾಡ್ಕೋತಾಯಿದ್ರು. ಏಷ್ಯಡ್ ಲಾಂಛನ. ಇಲ್ಲಿ ಬಂತು ಅಂದರೆ ನೋಡ್ಬೋದಾದಂಥ ವಸ್ತುಗಳು ತುಂಬಾ ಇದೆ. ಪನ್ನೀರು ಗಿಂಡಿ. ಬಂದವರಿಗೆ ತಲೆ ಮೇಕೆ ಮದುವೆಲೆಲ್ಲ ನೀರು ಹಾಕ್ತಾರೆ ಗೊತ್ತಾ, ಸ್ವಲ್ಪ ಪನ್ನೀರ್ ಥರ, ಅದಕ್ಕೆ ಯೂಸ್ ಮಾಡ್ತಿದ್ದಂಥ ವಸ್ತುಗಳು ಅನ್ಸುತ್ತಿದ್ದು. ಇದು ಚನ್ನಮಣೆ ಆಟ, ಅದು ಆಟದ್ದಿದು ವಸ್ತಿದು. ನೋಡಿರ್ತೀರ ಇದನ್ನು ಈಗಿನ ಕಾಲದ ಬಾಯ್ಸ್ ಎಲ್ಲ. ಆಗಿನ ಕಾಲದ ಉಕ್ಕಾಪಟ್ಗಳು ನೋಡಿ ಹೇಗಿದೆ. ಇವಾಗ ವೆರೈಟಿ ವೆರೈಟಿ ಬಂದಿದೆ. ಇದನ್ನೆಲ್ಲ ನಮ್ಮ ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಿದ್ರು. ಇವು ಆಗಿನ ಕಾಲದ ಪಾತ್ರೆಗಳು, ನೀರು ಕುಡಿಯೋಕ್ಕೆ ಬಳಸ್ತಿದ್ದಂಥ ಲೋಟಗಳು, ಕಾಫಿ ಟೀ ಕುಡಿಯೋಕ್ಕೆ ಬಳಸ್ತಿದ್ದಂತಹ ಎಲ್ಲ ತಾಮ್ರದ ವಸ್ತುಗಳು ಅನಿಸುತ್ತೆ ಇದು. ಇಸ್ತ್ರಿ ಪೆಟ್ಟಿಗೆ ನೋಡಿ ಆಗಿನ ಕಾಲದ ಹೇಗಿದೆ. ಹಾಂ ನೋಡಿ, ಬಲಿ ಕೊಟ್ಟು ಕತ್ರಸಾಗಿ ಯೂಸ್ ಮಾಡ್ತಿದ್ದಂಥ ವಸ್ತುಗಳಿವೆಲ್ಲ. ಓ, ಆಗಿನ ಕಾಲದ ಆರತಿ ದೀಪಗಳಿದೆಲ್ಲ ಹೇಗಿದೆ ನೋಡಿ. ಆಗಿನ ಕಾಲದಲ್ಲಿ ಎಂತೆಂಥ ಚಾಕು ಚೂರಿಗಳು ಇರ್ತಿದ್ದು ಅಂತ. ಆಗಿನ ಕಾಲದಲ್ಲಿ ಇಷ್ಟೊಂದು ವೆರೈಟಿ ಚಾಕು ಚೂರಿಗಳು. ಇದು ಬರ್ಜಿ ಅಶ್ವದಳದ್ದು. ಇದು ಗಂಡು ಕೊಡಲಿ, ಅಂಕುಶ, ಗಂಡು ಕೊಡಲಿ. ಇದು ಕಟಾರಿ. ಈಗಿನ ಕಾಲದಲ್ಲಿ ಮದುವೆ ಗಂಡಿಗೆ ಜೊತೆ ಕೊಟ್ಟು ಕಳಿಸ್ತಿರ್ತಾರೆ ಹಿಡ್ಕೊಂಡು ಹೋಗ್ಲಿಕ್ಕೆ. ವಿಜಯನಗರದ್ದು ಇದೆಲ್ಲ ಕಟಾರಿ ಇವಾಗಲೂ ಕೊಡ್ತಾರೆ. ಪ್ರಾಚೀನ ಆಯುಧಗಳು ಇವೆಲ್ಲ. ಮೈಸೂರು ಶೈಲಿಯ ಕಡಗಗಳಿವೆಲ್ಲ.
ಬರ್ಜಿ, ಎಷ್ಟು ವಸ್ತುಗಳಿದ್ದಾವೆ ಅಂದರೆ ಹೇಳೋದಕ್ಕಾಗಲ್ಲ, ಅಷ್ಟು ತುಂಬ ಹಳೆಯ ವಸ್ತುಗಳು ಕೂಡ ಶೇಖರಣೆ ಮಾಡಿಟ್ಟಿದ್ದಾರೆ ಇಲ್ಲಿ. ನೋಡಿ ಎಲ್ಲ ಹೇಗಿದೆ. ಹಾಗೆ ಆಗಿನ ಕಾಲದಲ್ಲಿ ಯುದ್ಧ ಮಾಡಬೇಕಾದ್ರೆ ಹಾಕೋತಿದ್ದಂತಹ ತಲೆಗೆ ಪೆಟ್ಟು ಬೀಳಬಾರ್ದು ಅಂತ ನೋಡಿ, ಶಿರಸ್ತ್ರಾಣ, ಸೈನಿಕ ಶಿರಸ್ತ್ರಾಣ. ಚಂಬುಗಳು, ಎಲ್ಲ ಪಾತ್ರೆಗಳು ಆಗಿನ ಕಾಲದ್ದು. ಇದೆಲ್ಲ ಆಭರಣ ಪೆಟ್ಟಿಗೆಗಳು, ಒಡವೆಗಳನ್ನೆಲ್ಲ ಇದರೊಳಗಡೆನೆ ಹಾಕಿ ಸೇಫಾಗಿಟ್ಟುವಂತಹ ವಸ್ತುಗಳಿವೆಲ್ಲ. ಈ ಕಡೆ ಬಂತು ಅಂದರೆ ನೋಡಿ, ಇದು ದೇವರಿಗೆ ಫಂಕ್ಷನ್ ಮಾಡಬೇಕಾದ್ರೆ, ದೇವರ ಫಂಕ್ಷನ್ ಮಾಡಬೇಕಾದ್ರೆ ಯೂಸ್ ಮಾಡ್ತಿದ್ದಂಥ ವಸ್ತುಗಳಿವು. ಇದು ಗಗ್ಗರ ನೋಡಿರ್ತೀರ, ನಮ್ಮ ಈ ಕಡೆ ಕೋಲ ಮಾಡಬೇಕಾದ್ರೆ ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಇದು ದೇವರ ವಸ್ತುಗಳಿವೆಲ್ಲ. ನೋಡಿ, ಆಗಿನ ಕಾಲದಲ್ಲಿ ಸೀರೆಗಳಿಗೆ ಬಣ್ಣ ಹಚ್ಚುವಂತಹ ಅಚ್ಚುಗಳಿವೆಲ್ಲ. ಡಿಸೈನ್ ಡಿಸೈನ್ ಸೀರೆಗಳು ಮಾಡಬೇಕಾದ್ರೆ ಯೂಸ್ ಮಾಡ್ತಿದ್ದಂತಹ ಅಚ್ಚುಗಳಿವೆಲ್ಲ. ನೋಡಿ ಹೇಗಿದೆ ಇದೆಲ್ಲ. ನೋಡಿ, ಆಗಿನ ಕಾಲದ ಇವೆಲ್ಲ ಸ್ತ್ರೀಯರ ಆಭರಣಗಳಿವೆಲ್ಲ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಆಭರಣಗಳು, ಡಾಬು, ಕಂಠಹಾರ, ಓಲೆಗಳು, ಕೈಬಳೆ, ಕಡಗ, ಕಾಲಿಗೆ ಕಡಗ, ಕಾಸಿನ ಸರ. ನೋಡಿ ಆಗಿನ ಕಾಲದಲ್ಲಿ ಯಾವ ಥರ ಯೂಸ್ ಮಾಡ್ತಿದ್ರು ಎಲ್ಲ. ನೋಡಿ, ಆಗಿನ ಕಾಲದಲ್ಲಿ ಕುದುರೆಗೆ ಹಾಕ್ತಿದ್ದಂತಹ ಗೆಜ್ಜೆ ಸರಗಳು, ಹಸುವಿನ ಗೆಜ್ಜೆ ಸರ ಮತ್ತು ಗೆಜ್ಜೆ, ಪ್ರಾಣಿಗಳಿಗೆ ಯೂಸ್ ಮಾಡ್ತಿದ್ದಂತಹ ವಸ್ತುಗಳಿವೆಲ್ಲ. ಸಿಂಗಾಳೆ, ಆಗಿನ ಕಾಲದಲ್ಲಿ ಇದನ್ನು ದೊಡ್ಡದಾಗಿದ್ದರೆ ಕಹಳೆ ಅಂತಾರೆ, ಇದು ಸಿಂಗಾಳೆ. ಪಟಚಿತ್ರ ಒರಿಸ್ಸಾದಿಂದ ತಗೊಂಡಿರೋದು ಇದು ಪಟಚಿತ್ರ. ನೋಡಿ ಹೇಗಿದೆ ಇದನ್ನು ಕೂಡ. ವಿಭೂತಿಯವರಿಗೆ ವಿವಿಧ ನಮೂನೆಯ ಅರಿಶಿನ ಕುಂಕುಮ ಡಬ್ಬಿಗಳು, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಅರಿಶಿನ ಕುಂಕುಮ ಡಬ್ಬಿಗಳು ಇವೆಲ್ಲ. ಹೇಗಿದೆ ನೋಡಿ.
ಮನೇಲೇ ಕೂತ್ಕೊಂಡು ಫ್ರೀಯಾಗಿದ್ದಾಗ ಮನೇಲೇ ಟೈಮ್ ಪಾಸ್ ಮಾಡೋದು, ಇಂಥ ಜಾಗಗಳಿಗೆ ಬಂದು ಇದನ್ನೆಲ್ಲ ನೋಡಿ ನಿಮಗೂ ಕೂಡ ಮೈಂಡ್ ರಿಫ್ರೆಶ್ ಆಗುತ್ತೆ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ವಸ್ತುಗಳು ಹೇಗಿರುತ್ತೆ ಅಂತ ನಿಮಗೂ ಒಂದು ತಲೆಗೆ ಐಡಿಯಾ ಬರುತ್ತೆ. ತಾಂಬೂಲ ಪರಿಕರಗಳು, ಆಗಿನ ಕಾಲದ ಎಲ್ಲ ಥರದ ತಾಂಬೂಲ ಪರಿಕರಗಳು ಇವು. ಫುಲ್ ಇದು ವಾಲ್ ಫ್ರೇಮೇ ಇದೆ. ಹೊರಗಿತ್ತಿನಲ್ಲಿ ಓ ನನ್ನ ಚೇತನ. ಆಗಿನ ಕಾಲದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಯೂಸ್ ಮಾಡ್ತಿದ್ದಂತಹ ಗಾಡಿ ಬಜಾಜ್. ಆ್ಯಕ್ಚುಲಾಗಿ ಹಿಂದೆ ಸೀಟ್ ಯಾಕಿಲ್ಲ ಅಂತಂದರೆ ಅವರಿಗೆ ಅವ್ರ ಗಾಡೀಲಿ ಯಾರನ್ನೂ ಕೂರಿಸ್ಕೊಂಡು ಓಡಾಡಬಾರ್ದು ಅಂತ ತುಂಬ ಆಸೆ. ಆಸೆ ಅಲ್ಲ, ಅದೇನೆ. ಯಾಕೆಂದರೆ ಅವ್ರ ಗಾಡಿಗೆ ಯಾರೂ ಹತ್ತಬಾರ್ದು. ಇದು ಪೂರ್ಣಚಂದ್ರ ತೇಜಸ್ವಿ ಅವರು ಯೂಸ್ ಮಾಡ್ತಿದ್ದಂತಹ ಬೈಕ್ ಬಜಾಜ್. ಸ್ನೇಹಿತರೆ, ನೋಡಿದ್ರಲ್ಲ ಹೇಗಿತ್ತು ಪೂರ್ಣಚಂದ್ರ ತೇಜಸ್ವಿ ಅವರ ಈ ವಸ್ತು ಸಂಗ್ರಹಾಲಯ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಯಾರ್ಯಾರು ಬಂದಿಲ್ಲ ಈ ಪ್ಲೇಸಿಗೆ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. I hope you guys ಈ ವಿಡಿಯೋನ ಎಲ್ಲ ಎಂಜಾಯ್ ಮಾಡಿದಿರ ಅಂತ ಅನ್ಕೋತೀನಿ. ಯಾರು ಮಿಸ್ ಮಾಡ್ದೇನೆ ಮಸ್ಟ್ ವಿಸಿಟ್ ಮಾಡಿ ಈ ಪ್ಲೇಸ್ಗೆ. ನೋಡಿ ಇನ್ನೊಂದು ಸರಿ, ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರ ಬಿಟ್ಟು ಸ್ವಲ್ಪ ಮುಂದೆ ಬಂತು ಅಂದರೆ ಸಿಗುತ್ತೆ. ಯಾರು ಮಿಸ್ ಮಾಡಬೇಡಿ, ಈ ಪ್ಲೇಸ್ನ ವಿಸಿಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ.